ಶ್ರೀ ಮಹಾಗಣಪತಯೇ ನಮಃ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಪ್ರಿಯ ವೀಕ್ಷಕರೇ, Mithuna Rashi June 2025 ತಿಂಗಳ ಭವಿಷ್ಯ ಕಾರ್ಯಕ್ರಮಕ್ಕೆ ನಿಮಗೆಲ್ಲ ಹಾರ್ದಿಕ ಸ್ವಾಗತ. ಈ ತಿಂಗಳಲ್ಲಿ ಮೂರು ಗ್ರಹಗಳು ರಾಶಿ ಪರಿವರ್ತನೆ ಆಗ್ತಾರೆ. 6/6/2025 ಬುಧ ಬೆಳಿಗ್ಗೆ 9:26ಕ್ಕೆ ವೃಷಭ ರಾಶಿಯಿಂದ ಮಿಥುನ ರಾಶಿಗೆ ರಾಶಿ ಪರಿವರ್ತನೆ. ಮಂಗಳ ಗ್ರಹ ರಾತ್ರಿ 2:12ಕ್ಕೆ ಕಟಕ ರಾಶಿಯಿಂದ ಸಿಂಹ ರಾಶಿಗೆ ರಾಶಿ ಪರಿವರ್ತನೆ. 6ನೇ ತಾರೀಕು ಎರಡು ಗ್ರಹಗಳು ರಾಶಿ ಪರಿವರ್ತನೆ ಆಗ್ತಾರೆ. 15 ಜೂನ್ 2025 ಬೆಳಿಗ್ಗೆ 6:44ಕ್ಕೆ ಸೂರ್ಯ ವೃಷಭ ರಾಶಿಯಿಂದ ಮಿಥುನ ರಾಶಿಗೆ ಸಂಚಾರ ಆಗ್ತಾರೆ. ಹಾಗಾದರೆ Mithuna Rashi ಜಾತಕರ ಜನ್ಮ ರಾಶಿಯಲ್ಲಿ ಬುಧ ಸಂಚಾರ, ಜನ್ಮ ರಾಶಿಯಲ್ಲೇ ಸೂರ್ಯ ಸಂಚಾರ. ಹಾಗಾದ್ರೆ ಯಾವ ರೀತಿ ಫಲಾನುಫಲ ಮಿಥುನ ರಾಶಿಯವರಿಗೆ ಜೂನ್ ತಿಂಗಳಲ್ಲಿ ಪ್ರಾಪ್ತಿಯಾಗುತ್ತೆ? ಮಂಗಳ ಗ್ರಹ ಮಕಾ ನಕ್ಷತ್ರದಲ್ಲಿ ಸಂಚಾರ ಆಗ್ತಾರೆ ಸಿಂಹ ರಾಶಿಯಲ್ಲಿ. ಬುಧ ಮೃಗಶಿರ ನಕ್ಷತ್ರ ಮೂರನೇ ಪಾದದಲ್ಲಿ ಸಂಚಾರ ಆಗ್ತಾ ಇರೋದ್ರಿಂದ ಮಿಥುನ ರಾಶಿಯವರಿಗೆ ಗೋಚಾರ ಫಲ ಜೂನ್ ತಿಂಗಳಲ್ಲಿ ಹೇಗಿರುತ್ತೆ ಅನ್ನುವಂಥ ವಿಷಯವನ್ನ ನಾನೀಗ ತಿಳಿಸ್ಕೊಡ್ತೀನಿ. ವಿಡಿಯೋನ ಎಲ್ಲ ಕಡೆ ಶೇರ್ ಮಾಡಿ, ಸೋಷಿಯಲ್ ಮೀಡಿಯಾಗಳಲ್ಲಿ, Facebook, WhatsApp group, Telegram group ಎಲ್ಲರಿಗೂ ಕೂಡ ಜ್ಯೋತಿಷ ವಿಚಾರ ಗೊತ್ತಾಗ್ಲಿ ಅಂತ ನಿಮ್ಮನ್ನ ರಿಕ್ವೆಸ್ಟ್ ಮಾಡ್ತಾ, ಹಾಗಾದ್ರೆ ಕುಜ ಮೂರನೇ ಮನೆ ಸಂಚಾರ ಆಗ್ಬೇಕಾದ್ರೆ ನಿಮಗೆ ಮಂಗಳ ಗ್ರಹ ಆರನೇ ಮನೆ ಅಧಿಪತಿ ಮತ್ತು ಲಾಭಾಧಿಪತಿ ತೃತೀಯ ಭಾವದಲ್ಲಿ ಸಂಚಾರ ಆಗ್ತಾನೆ. ನಿಮಗೆ ಲಾಭ ಯಾವುದರಿಂದ ಬರುತ್ತೆ? ನೀವು ಮಾತಾಡುವಂತಹ ಕಮ್ಯುನಿಕೇಶನ್ ಸ್ಪಷ್ಟವಾಗಿರಬೇಕು. ಕೆಲವರು ಜಿಮ್ ನಡೆಸ್ತೀರಾ, ದುಡ್ಡು ಬರುತ್ತೆ. ಕೆಲವರು ವ್ಯಾಯಾಮಗಳು ಕಲಿಸ್ತೀರಾ, ದುಡ್ಡು ಬರುತ್ತೆ. ಕೆಲವರು ಕಮ್ಯುನಿಕೇಶನ್ ಸಂಬಂಧಪಟ್ಟಂತ ಇಂಡಸ್ಟ್ರೀಸ್, ಕಮ್ಯುನಿಕೇಶನ್ ಎಕ್ಸಾಂಪಲ್ ಹೇಳ್ತೀನಿ, ಮೊಬೈಲ್ ಇಂಡಸ್ಟ್ರೀಸ್, ಅಥವಾ ಕೆಲವರೆಲ್ಲ ಸಾಫ್ಟ್ವೇರ್ ಇಂಜಿನಿಯರ್, ಅವರೆಲ್ಲ ಏನ್ ಮಾಡ್ತಾರೆ, ಇಂಟರ್ನೆಟ್ ಸಂಬಂಧಪಟ್ಟಂತ ಕೆಲಸಗಳು. ಇನ್ನ ಕೆಲವರು ಮೆಡಿಟೇಷನ್ ಕಲಿಸುವಂಥದ್ದು, ಅಥವಾ ಇನ್ನು ಕೆಲವರು ಸರ್ವಿಸ್ ಓರಿಯೆಂಟೆಡ್ ಕೆಲಸಗಳನ್ನ ಮಾಡ್ತಾ ಇರ್ತೀರಿ. ಇಂಥವ್ರಿಗೆಲ್ಲ ಮಿಥುನ ರಾಶಿ ಜಾತಕರಿಗೆ ಧನ ಪ್ರಾಪ್ತಿಯಾಗುತ್ತೆ. ಯಾವುದರಿಂದ ಧನ ಪ್ರಾಪ್ತಿಯಾಗುತ್ತೆ? ಧೈರ್ಯದಿಂದ. ಯಾಕೆಂದ್ರೆ ನಿಮಗೆ ಧೈರ್ಯ ಸ್ಟಾರ್ಟ್ ಆಗುತ್ತೆ. 6ನೇ ತಾರೀಕು ಜೂನ್ 2025ರಿಂದ ಧೈರ್ಯಕ್ಕೆ ಕಾರಕ ಗ್ರಹ ಮಂಗಳ ಗ್ರಹ ನಿಮ್ಮ ಜನ್ಮರಾಶಿಗೆ ತೃತೀಯ ಭಾವದಲ್ಲಿ ಸಂಚಾರ ಆಗ್ಬೇಕಾದ್ರೆ ನಿಮಗೆ ಕರೇಜ್ ಜಾಸ್ತಿ ಆಗುತ್ತೆ. ಧೈರ್ಯಂ ಸರ್ವರ್ಥ ಸಾಧನಂ. ಧೈರ್ಯ ಇದ್ದಾಗ ಎಲ್ಲವನ್ನ ಸಾಧಿಸ್ಬೋದು. ಧೈರ್ಯೇ ವಸತೆ ಲಕ್ಷ್ಮಿ. ಎಲ್ಲಿ ಧೈರ್ಯ ಇರುತ್ತೋ ಅಲ್ಲಿ ಮಹಾಲಕ್ಷ್ಮಿ ಪ್ರಾಪ್ತಿಯಾಗ್ತಾಳೆ, ಧನ ಪ್ರಾಪ್ತಿ ಆಗುತ್ತೆ. ಯಾರು ಕಮ್ಯುನಿಕೇಶನ್, ರಿಪೀಟ್ ಮಾಡ್ತಾ ಇದ್ದೀನಿ, ಕಮ್ಯುನಿಕೇಶನ್ ಇಂಡಸ್ಟ್ರಿಗಳು ಯಾವುದೇ ಸಂಬಂಧ ಇರ್ಬೋದು, ಪೋಸ್ಟ್ ಆಫೀಸ್ ಇರ್ಬೋದು, ಕೊರಿಯರ್ ಇರ್ಬೋದು, ಈ ತರ ಯಾವುದೇ ಕಮ್ಯುನಿಕೇಶನ್ ಇಂಡಸ್ಟ್ರಿಗಳಲ್ಲಿ ಇದ್ರೂ ಕೂಡ ನಿಮಗೆ ಧನ ಪ್ರಾಪ್ತಿ, ವಿಜಯ, ಗೆಲುವು. ಮನುಷ್ಯರಿಗೆ ಏನ್ ಬೇಕು? ಯಾವಾಗಲೂ ಕೂಡ ಗೆಲುವು ಬೇಕು ಅಂಥದ್ದೆಲ್ಲ ಮಿಥುನ ರಾಶಿಯವರಿಗೆ ಪ್ರಾಪ್ತಿಯಾಗುತ್ತೆ. ಹಾಗಾದ್ರೆ ಶುಕ್ರ ನಿಮಗೆ ವ್ಯಯಾಧಿಪತಿ ಮತ್ತೆ ಪಂಚಮಾಧಿಪತಿ ಶುಕ್ರ ಆಗಿ ಪಂಚಮ ಭಾವವನ್ನೇ ವೀಕ್ಷಣೆ ಮಾಡ್ತಾ ಇದ್ದಾನೆ. ಪಂಚಮ ಭಾವಕ್ಕೆ ಶುಕ್ರ ವೀಕ್ಷಣೆ ಮಾಡ್ಬೇಕಾದ್ರೆ ಐದನೇ ಮನೆ ಪವರ್ಫುಲ್ ಆಗುತ್ತೆ. ಯಾವ ವಿಷಯದಲ್ಲಿ ಪವರ್ಫುಲ್ ಆಗುತ್ತೆ? ಶೇರ್ ಮಾರ್ಕೆಟ್ ವಿಷಯದಲ್ಲಿ ನಿಮ್ಮ ಮೈಂಡ್ ತುಂಬಾ ಪವರ್ಫುಲ್ ಆಗಿರುತ್ತೆ. ಎಲ್ಲಿ ಇನ್ವೆಸ್ಟ್ಮೆಂಟ್ ಮಾಡಬೇಕು? ಇನ್ನು ಕೆಲವರಿಗೆ ಜೂಜಾಟ ಅಥವಾ ಲಾಟ್ರಿ, ಇದರಿಂದ ಹಣ ಬರುವ ಸಾಧ್ಯತೆಗಳಿರುತ್ತೆ. ಕೆಲವರು ಕ್ಯಾಸಿನೋ ಇರ್ಬೋದು, ಇನ್ನ ಕೆಲವರು ಟ್ರೇಡಿಂಗ್ ಮಾಡ್ಬೋದು, ಶಾರ್ಟ್ ಟೈಮ್ ಇನ್ವೆಸ್ಟ್ಮೆಂಟ್ ಮಾಡ್ಬೋದು. ನನ್ನ ಪ್ರಕಾರ ಯಾರು ಕೂಡ ಶಾರ್ಟ್ ಟೈಮ್ ಇನ್ವೆಸ್ಟ್ಮೆಂಟು ಮಾಡಬೇಡಿ, ಲಾಂಗ್ ಟೈಮ್ ಇನ್ವೆಸ್ಟ್ಮೆಂಟ್ ಮಾಡೋದು ಒಳ್ಳೆಯದು. ಆದರೂ ಕೂಡ ಈಗ ಅತಿ ಜಲ್ದಿ ಜಲ್ದಿ ಹಣ ಬರುವ ಸಾಧ್ಯತೆಗಳಿದೆ. ಅದರಲ್ಲೂ ನಿಮ್ಗೆ ಏನಾದ್ರು ಮಿಥುನ ರಾಶಿಯವರಿಗೆ ಶುಕ್ರ ಮಹಾದಶೆ ನಡೀತಾ ಇದ್ರೆ, ಪಂಚಮ ಭಾವ ಅಂದಾಗ ಬುದ್ಧಿ, ನಿಮ್ಮ ಬುದ್ಧಿ ತುಂಬಾ ಚೆನ್ನಾಗಿ ಕೆಲಸ ಮಾಡುತ್ತೆ, ಆಕ್ಟಿವ್ ಆಗಿ ಇರುತ್ತೆ. ಆದ್ರೆ ಸೂರ್ಯ ವ್ಯಯಭಾವವನ್ನು ನೋಡ್ತಾನೆ, ಅಲ್ಲ ಶನಿ ಮಹಾತ್ಮ 12ನೇ ಮನೆಯನ್ನ ವೀಕ್ಷಣೆ ಮಾಡ್ತಾನೆ ಮತ್ತು ಚತುರ್ಥ ಭಾವವನ್ನ ವೀಕ್ಷಣೆ ಮಾಡೋದ್ರಿಂದ ಮನೆಯಲ್ಲಿ ನಿಮಗೆ ಸುಖ ಸಂತೋಷ ಇರೋದಿಲ್ಲ, ತಾಯಿ ವಿಷಯದಲ್ಲೂ ಕೂಡ ನಿಮಗೆ ನೆಮ್ಮದಿ ಅನ್ನೋದು ಇರೋದಿಲ್ಲ. ಆಮೇಲೆ ನಿಮ್ಮ ಜನ್ಮ ರಾಶಿಯಲ್ಲಿ ಸೂರ್ಯ ಸಂಚಾರ ಆಗ್ತಾ ಇರೋದ್ರಿಂದ, ನಿಮ್ಮ ಜನ್ಮ ರಾಶಿಯಲ್ಲಿ ಗುರು ಸಂಚಾರ ಆಗ್ತಾ ಇರೋದ್ರಿಂದ ಅನೇಕ ಕಷ್ಟ ನಷ್ಟಗಳನ್ನ ಅನುಭವಿಸ್ತೀರಿ. ಆರೋಗ್ಯ ಸಮಸ್ಯೆಗಳನ್ನು ಕೂಡ ಮಿಥುನ ರಾಶಿ ಜಾತಕರು ಅನುಭವಿಸ್ತೀರಿ. ಮಾನಸಿಕವಾಗಿ ಟೆನ್ಷನ್ ಕೂಡ ಜಾಸ್ತಿ ಇರುತ್ತೆ. ಅವೆಲ್ಲ ಇದ್ರೂ ಕೂಡ ನಿಮಗೆ ಈ ತಿಂಗಳಲ್ಲಿ ಕುಜ ಮತ್ತೆ ಶುಕ್ರ ಶುಭ ಫಲಗಳನ್ನ ಕೊಡ್ತಾರೆ. ಅದಕ್ಕೆ ನಿಮ್ಮ ಇದು ಗೋಚಾರ ಫಲ. ಇದರಲ್ಲಿ ಇನ್ನೂ ಅತಿ ಹೆಚ್ಚು ಫಲ ನಿಮಗೆ ನೀವು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀರಾ ಅಂದ್ರೆ, ನೀವು ನಿಮ್ಮ ಜಾತಕದಲ್ಲಿ ದಶಾಭುಕ್ತಿ ಏನ್ ನಡೀತಾ ಇದೆ, ಆ ದಶಾಭುಕ್ತಿಯಲ್ಲಿ ಕುಜ ದಶೆ ಅಥವಾ ಶುಕ್ರ ಭುಕ್ತಿ ಅಥವಾ ಶುಕ್ರ ದಶೆ ಈ ತರ ನಡೀತಾ ಇದ್ರೆ, ಶುಕ್ರ ಮತ್ತು ಕುಜನ ಸಂಬಂಧಗಳು ಎಲ್ಲೇ ಉಂಟಾದ್ರೂ ಕೂಡ ದಶಾಭುಕ್ತಿಗಳಲ್ಲಿ ಇಂತಹ ಗುರು ಕೂಡ ಜನ್ಮ ಶುಭ ಫಲ ಕೊಡದೇ ಇರೋ ಟೈಮಲ್ಲೂ ಕೂಡ ನಿಮಗೆ ಈ ತಿಂಗಳಲ್ಲಿ ಶುಭ ಫಲಗಳು ಮಿಥುನ ರಾಶಿಯವರಿಗೆ ಪ್ರಾಪ್ತಿಯಾಗ್ಬಿಡುತ್ತೆ. ಯಾಕೆ ಅಂದ್ರೆ ಬುಧ ಜನ್ಮ ರಾಶಿಯಲ್ಲಿ ಸಂಚಾರ ಆಗ್ಬೇಕಾದ್ರೆ ಶತ್ರುಗಳು ಹೆಚ್ಚಾಗುತ್ತಾರೆ. ಆದ್ರೆ ಶತ್ರುಗಳನ್ನ ಸದೆ ಪಡೆಯೋದಕ್ಕೆ ಮಂಗಳ ಗ್ರಹ ತೃತೀಯ ಭಾವದಲ್ಲಿರೋದ್ರಿಂದ ನಿಮಗೆ ಗೆಲುವು ಪ್ರಾಪ್ತಿಯಾಗುತ್ತೆ. ಸಂಬಂಧಿಕರ ಜೊತೆ ಸ್ವಲ್ಪ ಶತ್ರುತ್ವ ಉಂಟಾಗುತ್ತೆ. ಎಲ್ಲಾ ವಿಷಯದಲ್ಲೂ ಸ್ವಲ್ಪ ಗಲಿಬಿಲಿ ಉಂಟಾಗುತ್ತೆ. ಕೆಲವರಿಗೆ ಸರವಾಸ ಮತ್ತು ಕಲಹಗಳಾಗ್ಬೋದು. ಯಾರು ಪತಿ ಪತ್ನಿ ಡೊಮ್ಯಾಸ್ಟಿಕ್ ವಯಲೆನ್ಸ್ ಈ ತರ ಕಲಹ ಕಷ್ಟಗಳ ಅನುಭವಿಸ್ತಾ ಇರುವಂಥವ್ರು, ವಿವಾದಗಳಲ್ಲಿ ಕೋರ್ಟ್ ಕೇಸ್ಗಳಲ್ಲಿ ಸಿಕ್ಕಿಕೊಂಡು ಪರಿಹಾರ ಸಿಗದೆ ಇರೋ ಆಗದೆ ಇರುವಂಥವ್ರು ನಿಮ್ಮ ಜನ್ಮ ಜಾತಕಗಳನ್ನ ತೋರಿಸಿ ಸರಿಯಾದ ಪರಿಹಾರಗಳನ್ನು ನೀವು ಮಾಡ್ಕೋಬಹುದು. ಇನ್ನು ಕೆಲವರಿಗೆ ದೇಹದಲ್ಲಿ ಉರಿ ಉರಿ ಜಾಸ್ತಿ ಆಗ್ಬೋದು. ಈ ತರ ಸೂರ್ಯ ಮತ್ತು ಬುಧ ನೆಗೆಟಿವ್ ಎಫೆಕ್ಟ್ ಅನ್ನ ಈ ತಿಂಗಳಲ್ಲಿ ಕೊಡ್ತಾರೆ. ಶುಕ್ರ ಮತ್ತು ಮಂಗಳ ಗ್ರಹ ಮಿಥುನ ರಾಶಿಯವರಿಗೆ ಈ ತಿಂಗಳು ಅತ್ಯಂತ ಶುಭ ಫಲಗಳನ್ನ ಕೊಡ್ತಾರೆ. ಪ್ರಿಯ ವೀಕ್ಷಕರೇ, ನಿಮ್ಮೆಲ್ಲರಿಗೂ ಕೂಡ ಒಳ್ಳೇದಾಗ್ಲಿ. ಸಮಸ್ತ ಲೋಕೋ ಸುಖಿನೋ ಭವಂತು.
ಪ್ರಿಯ ವೀಕ್ಷಕರೇ, ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಟಿಫಿಕೇಶನ್ ಬೆಲ್ ಆಲ್ ಅನ್ನೋದನ್ನ ಒತ್ತಿದ್ರೆ ನಾನು ಮುಂದೆ ಹಾಕುವ ಲೇಟೆಸ್ಟ್ ವಿಡಿಯೋ ನಿಮಗೆ ಬೇಗ ಬಂದು ತಲುಪುತ್ತೆ. ಪ್ರಿಯ ವೀಕ್ಷಕರೇ, ನಾನು ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ನಾನು ನಿಮ್ಮನ್ನು ಭೇಟಿ ಮಾಡ್ತೀನಿ. ನಮಸ್ಕಾರ.